ಎಲ್ಲ ನನ್ನ 49 ಅಲೆಮಾರಿ ಸಮುದಾಯಗಳಿಗೆ ಅಭಿನಂದನೆ ಸಲ್ಲಿಸ್ತಾ, ನಾನು 49 ಸಮುದಾಯದ ಈ ಒಂದು ಸಮುದಾಯದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹನುಮಂತ ಬೊಂಟೆ ಈ ಒಂದು
ನಿಮ್ಮ ಜೀವನದಲ್ಲಿ, ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಪಕ್ಷಕ್ಕೆ ಕಪ್ಪು ಚುಕ್ಕಾಗಿ ಉಳಿತದಂತ ಇದು ಸತ್ಯ.
ವಿಚಾರದಲ್ಲಿ ಸತತವಾಗಿ ಬೆಂಬಲವಾಗಿ ನಿಂತುಕೊಂಡು ಅವರು ಅಲೆಮಾರಿಗಳ ಬಗ್ಗೆ ಅತಿ ತುಂಬಾ ಅವರು ಚಿಂತನೆ ಮಾಡಿ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ.
ಹೀಗಾಗಿ ಬೇಗ ಸರ್ಕಾರದವರು ಹಲವಾರು ಮಾಹಿತಿಗಳು ಎಲ್ಲ ಬಂದರೂ ಕೂಡ ಒತ್ತಡ ಇದೆ, ಒತ್ತಡ ಬ್ರದರ್ಸ್ ಸರ್ಕಾರದ ಮೇಲೆ, ಸಿದ್ದರಾಮಯ್ಯ ಮೇಲೆ ಒತ್ತಡ ಆಗಿದೆ.
ಹಾಗಾಗಿ ನಮ್ಮ ಈ ಕರ್ನಾಟಕ ರಾಜ್ಯ ಸುಡಗಾಡ ಸಿದ್ಧರ ಮಹಾಸಂಘಕ್ಕೆ ಬೆಂಬಲವಾಗಿ ನಿಂತು ಸಪೋರ್ಟ್ ಮಾಡಿ ಇಷ್ಟೊತ್ತು ನಾವು ಮಾತಾಡಿ ಧೈರ್ಯ ತುಂಬಿದ್ದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯ ಸುಡಗಾಡ ಸಿದ್ಧರ ಮಹಾಸಂಘ ಹಾಗೂ 49 ಅಲೆಮಾರಿ ಸಮುದಾಯದಿಂದ ಹಾಗೂ ಒಳ ಮೀಸಲಾತಿ ಒಕ್ಕೂಟದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಈ ಒತ್ತಡವನ್ನು ಕಂಟಿನ್ಯೂ ಆಗೋಣ, ಇದನ್ನು ಕಂಟಿನ್ಯೂ ಮಾಡೋಣ. ನಾವೆಲ್ಲ ಮುಂದೆ ಮುಂದುವರ್ಸೋಣ. ನಮ್ಮ ನಮ್ಮ ಪಟ್ಟು.
ನಾಗಮೋಹನ್ ದಾಸ್ ಕಮಿಟಿ ಎನ್ಯುಮರೇಷನ್ ಸಲುವಾಗಿ ಮಾಡಿದ್ದೀವಿ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶನೂ ಹಂಗೆ ಎನ್ಯುಮರೇಷನ್ ಮಾಡುದು. ನೀವು ಎನ್ಯುಮರೇಷನ್ ಮಾಡಿರುವಂತ 93% ಜನ ಯಾವ್ಯಾವ ಜಾತಿಗೆ ಸೇರಿದ್ದಾರೆ ಅಂತ ಗುರ್ತು ಹಾಕೊಂಡು ಎನ್ಯುಮರೇಷನ್ ಮಾಡಿ ಅದನ್ನ ಮೂರು ಗುಂಪೆ ಮಾಡಿದ್ರಲ್ಲ, ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅದಕ್ಕೆ. ನಾಗಮೋಹನ್ ದಾಸ್ ಸಮಿತಿಗೆ ಎನ್ಯುಮರೇಷನ್ ಬೇರೆ ಯಾವ್ದಾದ್ರು ಸಮಿತಿ ಇರ್ಲಿ, ಏನಾದ್ರೂ ಇರ್ಲಿ, ಎನ್ಯುಮರೇಷನ್ ಮಾಡಿರುವಂತ ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಎನ್ಯುಮರೇಷನ್ ಮಾಡಿರುವಂತಹ ಸಮಿತಿಯನ್ನ ನೀವು ತಿರುಚಿ ಉಲ್ಲಂಘನೆಯನ್ನು ಮಾಡಿದಿರಿ. ಇದು ಸುಪ್ರೀಂ ಕೋರ್ಟಿನ ಆದೇಶದ ಉಲ್ಲಂಘನೆ ಆಗ್ತದೆ. ಸುಪ್ರೀಂ ಕೋರ್ಟಿನ ಆದೇಶ ಉಲ್ಲಂಘನೆ ಆಗ್ತದೆ. ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಎನ್ಯುಮರೇಷನ್ ಅನ್ನು ಇಟ್ಕೊಂಡು ಖಂಡಿತ ಮತ್ತೆ ಈ ಜನಾಂಗಕ್ಕೆ ಅನ್ಯಾಯ ಆಗ್ತದೆ. ಇದೇನು ಕಾರಣ? ಯಾಕಂದ್ರೆ ನಾಗಮೋಹನ್ ದಾಸ್ ಅವರು 4 ವಿಭಾಗವನ್ನ ಮಾಡಿ ಕೊಟ್ಟಿದ್ರು, 6, 5, 4, 1.
ಒಂದು ಇನ್ನೊಂದು.
ಅದೇ ಇನ್ನೊಂದು, ಅದೇ ಒಂದು.
ಎರಡು ಸರಿ.
ಇಲ್ಲ, ಒಂದು ಅಲ್ಮಾರಿಗಳಿಗೆ, ಒಂದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಲ್ಲ ಸೇರಿ ಅದಕ್ಕೊಂದು ಕೊಟ್ಟಿದ್ರು.
ಒಂದು ಹತ್ತರ
ಇವತ್ತು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಇತ್ತು ಅದು. ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಆಗಿದೆ. ನಾಗಮೋಹನ್ ದಾಸ್ ಅವರ ವರದಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ನಿಮ್ಗೆ. ಇದರಲ್ಲಿ ಹೆಂಗೆ ಬಹಳ ದೊಡ್ಡ ಅನ್ಯಾಯ ಆಗಿರೋದು ಹೆಂಗೆ? ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕೇವಲ 5 ಜಾತಿಗಳು, ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಅಲ್ಲಿ ಇರುವಂತಹ 5 ಜಾತಿಗಳೇ ಎಲ್ಲಾ ಸವಲತ್ತುಗಳನ್ನ, ಎಜುಕೇಶನ್, ಎಂಪ್ಲಾಯ್ಮೆಂಟ್ ಎಲ್ಲಾ ಸವಲತ್ತುಗಳನ್ನ 4-5 ಜಾತಿಗಳು ಮಾತ್ರ ತಗೊಂಡಿದೆ, ಮಿಕ್ಕಿದ್ ತಗೊಂಡಿಲ್ಲ. ಯಾವ ಜಾತಿಗೆ 0 ಸವಲತ್ತು ಸಿಕ್ಕಿದೆ, ಸಿಕ್ಕಿಲ್ವಾ? ಇವತ್ತು 0 ಆಗಿದೆ, 1% ಸವಲತ್ತು ಸಿಕ್ಕಿಲ್ವಾ? ಆ ಜಾತಿಗಳನ್ನ ಮತ್ತೆ ತುಳಿಯುವಂತ ಕೆಲಸವನ್ನ ತಾವು ಮಾಡಿ.
ಸ್ವೀಪರ್ಸ್, ಸ್ಕ್ಯಾವೆಂಜರ್ಸ್, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಅವ್ರು ಸರಿಯಾಗಿ ಅವ್ರ ಐಡೆಂಟಿಟಿನೇ ಇಲ್ಲ. ಅಲಮಾರಿಗಳು ಒಂದ್ ಕಡೆ ಇನ್ನೊಂದ್ ಕಡೆ ಓಡಾಡುವಂತ ಜನ, ಐಡೆಂಟಿಟಿನೇ ಇಲ್ಲ ಅವ್ರಿಗೆ, ಬದುಕಿಗೆ ಒಂದು ಸ್ಥಿರತೆನೇ ಇಲ್ಲ. ಅಂಥವರ ರಿಸರ್ವೇಶನ್ ಅನ್ನ ಇವತ್ತು ನೀವು ಎಲ್ಲ ವ್ಯವಸ್ಥೆ ಎಲ್ಲ ಲಾಭವನ್ನು ಪಡೆದವ್ರ ಜೊತೆಗೆ ನೀವು ಸೇರಿಸೋದ್ರಿಂದ ಅವ್ರಿಗೆ ಝೀರೋ, ಇದರಿಂದ ಅವ್ರಿಗೆ ಝೀರೋ ರಿಸರ್ವೇಶನ್ ಆಗುತ್ತೆ. 1% ಸಿಗಲ್ಲ ಒಬ್ಬರಿಗೂ ಒಬ್ಬ ವ್ಯಕ್ತಿಗೆ, ಅಲ್ಮಾರಿ ಒಬ್ಬ ವ್ಯಕ್ತಿಗೆ, ಸ್ವೀಪರ್ಸ್ಗೆ, ಸ್ಕ್ಯಾವೆಂಜರ್ಸ್ಗೆ, ಮತ್ತೆ ಏನು ಆದಿ, ಮತ್ತಿನ್ನೊಂದು ಆದಿ ಕರ್ನಾಟಕ, ಆದಿ ದ್ರಾವಿಡ ಎಲ್ಲಿದೆ? ಮೈಸೂರು ಭಾಗದಲ್ಲಿ ಜಾಸ್ತಿ ಇದೆ. ಸಿದ್ದರಾಮಯ್ಯ ಅವರ ಕ್ಷೇತ್ರ ಚಾಮರಾಜನಗರದಲ್ಲಿ ಅತಿ ಹೆಚ್ಚಿರುವಂತದ್ದು. ಅವರೆಲ್ಲ ನೋಡಿದ್ದಾರೆ. ಅಲ್ಮಾರಿಗಳು ಎಲ್ಲಿ ಹೆಚ್ಚಿದ್ದಾರೆ? ಮೈಸೂರು ವಿಭಾಗದಲ್ಲೇ ಹೆಚ್ಚಿದ್ದಾರೆ. ಅವರ ಒಡನಾಟದಲ್ಲಿದ್ದು ಅವ್ರು ಗೊತ್ತಿರುವಂತ ಈ ಸಮುದಾಯಗಳು ಅತ್ಯಂತ ತುಳಿತಕ್ಕೆ ಒಳಪಟ್ಟ ಲಿಸ್ಟ್ನಲ್ಲಿ ಅತ್ಯಂತ ತಳಮಟ್ಟದಲ್ಲಿರುವಂತಹ ಈ ಸಮುದಾಯಗಳನ್ನ, ಅವ್ರಿಗೆ ಒಡನಾಟಿರುವಂತಹ ಈ ಸಮುದಾಯಗಳಿಗೆ ಅನ್ಯಾಯ ಮಾಡಿದ್ದಾರೆ. ಪ್ರಶ್ನೆ ಏನು, ಯಾಕೆ ಮಾಡಿದ್ದಾರೆ? ಯಾಕಂದ್ರೆ ತಮ್ಮ ರಾಜಕೀಯ ಸ್ಥಾನವನ್ನು ಉಳಿಸಿಕೊಳ್ಳಲು ಮಾಡಿದ್ದಾರೆ. ಒತ್ತಡಕ್ಕೆ ಮಣಿದು ನಾಗಮೋಹನ್ ದಾಸ್ ವರದಿಯನ್ನ ತಿರಸ್ಕಾರ ಮಾಡಿ, ಸುಪ್ರೀಂ ಕೋರ್ಟ್ ಆದೇಶವನ್ನು ತಿರಸ್ಕಾರ ಮಾಡಿ, ಮೂರು ಗುಂಪನ್ನ ಮಾಡಿ ಅವರು ಇವತ್ತು ಹೇಳಿದ್ದಾರೆ ತಾಂತ್ರಿಕ ಕಾರಣ. ಇದ್ರ ಏನ್ ತಾಂತ್ರಿಕ ಪ್ರಶ್ನೆನೇ ಬರುದು? ಏನಿದೆ ಇದು ತಾಂತ್ರಿಕ? ಯಾವುದು ತಾಂತ್ರಿಕ ಕಾರಣನೇ ಇಲ್ಲ. ಸ್ಪಷ್ಟವಾಗಿ ನಾಗಮೋಹನ್ ದಾಸ್ ಅವರು ವರ್ಗೀಕರಣವನ್ನು ಮಾಡಿದ್ದಾರೆ, ಕಾರಣ ಕೊಟ್ಟಿದ್ದಾರೆ, ಅಂಕಿ ಅಂಶಗಳನ್ನು ಕೊಟ್ಟಿದ್ದಾರೆ, ಸರ್ವೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಯಾವ್ದಾದ್ರು ರಿಸರ್ವೇಶನ್ ಅನ್ನ ಅಥವಾ ಯಾವ್ದೋ ಜಾತಿಯನ್ನು ಸೇರಿಸಬೇಕಾದ್ರೆ ಎನ್ಯೂಮರೇಷನ್ ಬೇಕು ಅಂತ. ಆ ಎನ್ಯೂಮರೇಷನ್ ಕೆಲಸವನ್ನ ಇವತ್ತು ನಾಗಮೋಹನ್ ದಾಸ್ ವರದಿ ಮಾಡಿದೆ. ಆದ್ರಿಂದ ರಾಜಕೀಯ ಉಳಿವಿಗಾಗಿ, ಹೆಂಗೆ ರಾಜಕೀಯ ಉಳಿವು? ಅಕಸ್ಮಾತ್ ಅವ್ರು ಮೂರು ಗುಂಪು ಮಾಡಿ ಈ 2% ಅನ್ನ ಇಲ್ಲಿ ಅಡ್ಜಸ್ಟ್ ಮಾಡಲಿಲ್ಲ ಅಂತಂದ್ರೆ ಅವರಿಗೆ ನೀವು ದಲಿತ ವಿರೋಧಿಗಳು, ನೀವು ಜಾಗ ಖಾಲಿ ಮಾಡಿ ದಲಿತ ಮುಖ್ಯಮಂತ್ರಿ ಮಾಡ್ತೇವೆ ಅನ್ನುವಂಥ ಕೂಗು ಹೇಳ್ತದೆ. ದಲಿತ ಮುಖ್ಯಮಂತ್ರಿಗಳ ಕೂಗನ್ನ ತಗ್ಗಿಸಲು ಇವರು ಅತ್ಯಂತ ತಳ ಸಮುದಾಯಕ್ಕೆ, ತುಳಿತ ವರ್ಗದ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ. ಇದೆಂತ ಸಾಮಾಜಿಕ ನ್ಯಾಯ? ಇದು ರಾಜಕೀಯ ನ್ಯಾಯ ಇದು. ಆದ್ರಿಂದ ಕೊಟ್ಟು ಕೊಡದಂತಿರುವಂತಹ ಒಂದು ಮೀಸಲಾತಿ. ಇದನ್ನ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ದಾರೆ, ನಾವು ಮುಂದೆ ಜನಸಂಖ್ಯೆ ಇದು ಆದ್ಮೇಲೆ ಕೇಂದ್ರ ಸರ್ಕಾರ ಮಾಡುವಂತ ಏನದು ಸರ್ವೆ ಸೆನ್ಸಸ್ ಆದ್ಮೇಲೆ ಇದನ್ನು ಸರಿಪಡಿಸ್ಕೊಳ್ತೀವಿ ಅಂತ. ಅಂದ್ರೆ ನೀವೇ ಎನ್ಯೂಮರೇಷನ್ ಮಾಡಿದ್ಮೇಲೆ ಅಲ್ಲಿ ಹೋಗಿ ಯಾಕೆ ಇದು?